ಈಗ ನೋಡಿ, ಇದೇ ಥರದ್ದು ಗೌಡಳ್ಳಿಯಲ್ಲಿ ಕಾರ್ತಿಕ್ ಅನ್ನೋ ಹುಡುಗ ಆನೆ ಓಡ್ಸೋಕೆ ಹೋಗಿ ಆನೆ ತುಣುಸು ಸಾಯಿಸ್ತು. ಆ ಒಬ್ಬನೇ ಮಗ, ಆ ತಾಯಿಗೆ ಮಕ್ಕಳು ಇಲ್ಲ. ಅರ್ಜುನನ ಕೋರೆ ಒಂದಿಷ್ಟು ಕತ್ತರಿಸಿದ್ದಾರೆ, ಅದು ತಗೊಂಡೋಗಿದ್ದಾರೆ. ಇನ್ನು ಉಳಿದಿದ್ದು ಇಲ್ಲಿ ಒಳಗಡೆ ಇಷ್ಟುದ್ದ ಇದೆ, ತಲೆ ಇದೆ. ಅದಕ್ಕೆ ಸ್ಕ್ರೂ ಇಲ್ಲ ಬೋಲ್ಟ್ ನೆಟ್ ಏನಾದ್ರು ಫಿಟ್ ಮಾಡಿ ಅದನ್ನ ಕೋರೆಗಳನ್ನ ಇದು ಮಾಡಿ ಲೋ ಇದ್ದು ವೆಂಕಟೇಶ್ ಅಣ್ಣಗೆ ಹೋಗಿ ಇದು ಕೊಟ್ಟು, ರೈಫಲ್ ಕೊಟ್ಟು, ಡಾಕ್ಟರ್ ಇದು ಕೊಟ್ಟು, ಡಾಟ್ ಮಾಡೋ ಇದನ್ನ ಕೊಟ್ಟು ಹೋಗಿ ಹೊಡಿ ಅಂತ ಹೇಳಿ ಹೊಡಿಸಿದ್ದು ಇವರೇ. ಚೆಟ್ಟಿಯಪ್ಪ ಕರ್ದು ಹೊಡಿ ಹೋಗಿ ನೀನು ಅಂತ. ಚೆಟ್ಟಿಯಪ್ಪ ಡಾಕ್ಟ್ರು ಅಂದರೆ ಅದರಲ್ಲಿ ಈ ಆನೆ ಹಿಡಿಯ ಇದರಲ್ಲಿ ಚೆಟ್ಟಿಯಪ್ಪ ಡಾಕ್ಟ್ರ್ ಮುಂದೆ ಈ ಇಂಡಿಯಾದಲ್ಲಿ ಯಾರೂ ಹುಟ್ಟಲಿಲ್ಲ, ಮುಂದೆನೂ ಹುಟ್ಟೋದಿಲ್ಲ. 3 ತಿಂಗಳಾದರೂ ETF ಹುಡುಗರಿಗೆ ಸಂಬಳ ಕೊಟ್ಟು. ಅರಣ್ಯ ಸಚಿವರು ಖಂಡ್ರೆ ಅವರು ಬಂದಾಗ ನಾನು ಅಲ್ಲಿದ್ದೆ. ನಾನು ಹೇಳಿದೆ, ನನ್ನ ಹತ್ರ ಬಂದು ಮಾತಾಡಿದ್ರು. ನಾನು ಪರಿಚಯ ಮಾಡ್ಕೊಂಡು ಹೇಳಿದೆ, ನಾನು ಇದ್ದೆ ಸರ್, ಮುಂದೆ ಹೊಡೆದಿದ್ದೆ, ಇವ್ನ ಹಿಂದೆ ಇದ್ರು, ಇವ್ರನ್ನ ಹಿಡಿದಿದ್ದು ನನ್ನ ಬಿಡ್ತು, ಇಲ್ಲ ಅಂದ್ರೆ ಅವ್ರು 3 ಜನ ನಾವು ಸತ್ತೋಗ್ತಿದ್ದು. ಅವಾಗಲೂ ಅವರೊಂದು ಮಾತು ಹೇಳಿರು, ಇದ್ದ ಜನಗಳನ್ನೆಲ್ಲ ಉದ್ದೇಶಿಸಿ ನಮ್ಮ ಎಲ್ಲ ಅವ್ರ ಮಗಗೊಂದು ಕೆಲಸ ಕೊಡ್ತಾರೆ, ಸರ್ಕಾರಿ ಕೆಲಸ.
ಸರ್ಕಾರಿ ಕೆಲಸ.
ನೋಡು ಮೋಹಿತ, ನಿಮ್ಮ ಮಗ್ಗೆ ಗ್ರಾಮದಲ್ಲಿ ಒಂದು ಸರ್ಕಲ್ ಇದೆ, ಆ ಸರ್ಕಲ್ಗೆ ನಿಮ್ಮ ತಂದೆ ಸ್ಟ್ಯಾಚ್ಯೂ ಇಡಬೇಕು. ಇಲ್ಲ ಸರ್ಕಾರ ಹೇಳಿದೆ ಅಲ್ಲೊಂದು ಬಸವಣ್ಣನ ಸರ್ಕಲ್ ಅಂತ ಇದೆ, ನಮ್ಮ ಊರಿಗೆ ಹೋಗಲಿ ಅಲ್ಲಿಗೆ ಮಾಡಿಕೊಡ್ತೀವಿ ಅಂತ.
ಸರ್, ಇದೇ ರೀತಿ ಈಗ ನೀವು ಹೇಳಿದ್ರ ವೆಂಕಟೇಶ್ ಅವರು ಎಷ್ಟು ಕಾರ್ಯಾಚರಣೆ ಮಾಡಿದ್ದಾರೆ ಸರ್ ಒಟ್ಟು? ಶಾರ್ಪ್ ಶೂಟರ್
ವೆಂಕಟೇಶ್ ಅಣ್ಣ ಇಡೀ ಇಂಡಿಯಾದಲ್ಲಿ ಈ ಒರಿಸ್ಸಾದಿಂದ ಹಿಡಿದು ಮಹಾರಾಷ್ಟ್ರದಿಂದ ಹಿಡಿದು ಮಧ್ಯಪ್ರದೇಶದಿಂದ ಹಿಡಿದು ಎಲ್ಲೆಲ್ಲಿ ಆನೆ ಇದ್ದಾವೆ ಅಲ್ಲೆಲ್ಲ ಹೋಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಆನೆ ಹೊಡೆದಾರೆ, ಒಂದು 25-30 ಹುಲಿಗಳನ್ನು ಹೊಡೆದಿರ್ಬೋದು. ಅವರು ಚಿರತೆನೂ ಹೊಡೆದಾರೆ. ಜೊತೆಗೆ ಅವ್ರ ಊರೊಳಗೆ ಒಂದು ಬಂದಿದ್ದು ಒಂದು ಹೇಮಾವತಿ ನದಿ ದಂಡೆಯಲ್ಲಿರೋದು ಅವ್ರ ಊರು, ಅಲ್ಲಿಗೆ ಬಂದಿದ್ದು ಒಂದು ಮೊಸಳೆನೂ ಹಿಡ್ಕೊಂಡು ಹೋಗಿ ಬೇರೆ ಕಡೆ ಬಿಟ್ಟರೆ ಎಲ್ಲ ಮಾಡಿದ್ದಾರೆ. ಅವರ ಕಾರ್ಯಾಚರಣೆ ಮಾಡಿದಷ್ಟು ಇನ್ಯಾರೂ ಮಾಡೋಕ್ಕಾಗಲ್ಲ, ಇನ್ನು ಅಂಥವ್ರು ಯಾರೂ ಹುಟ್ಟಿ ಬರೋದೂ ಇಲ್ಲ. ಅಷ್ಟೇ ಅಲ್ಲ, ಅವ್ರನ್ನ ಪರ್ಮನೆಂಟ್ ಮಾಡಲೇ ಇಲ್ಲ,
ಜಾಬ್ ಪರ್ಮನೆಂಟೇ ಇಲ್ಲ, ನಡ್ಕೊಂಡು ಹೊಡಿತಾ ಇದ್ದಾರೆ ಸರ್.
ಮಾಡಲಿಲ್ಲ. ಸುಮಾರೆಲ್ಲ ನಡ್ಕೊಂಡೇ ಹೊಡೆದಾರೆ. ನಾನು ಅವ್ರ ಜೊತೆ ಕೆಲವು ಟೈಮ್ ನಡ್ಕೊಂಡು ಹೋಗಿದ್ದೀನಿ ಅವ್ರ ಜೊತೆ. ಈಗ ನಂಗೆ ETF ಹುಡುಗರುಗಳು ಯಾರೂ ಇರಲಿಲ್ಲ ಆ ಕಾಲದಲ್ಲಿ. ಫಾರೆಸ್ಟರ್ಗಳು ಇದ್ದರು, ಅವರಿಗೆ ಆ ಸಾಮಾನ್ಯ ಬಯಲುಸೀಮೆ ಕಡೆಯಿಂದ ಬಂದವರು ಜಾಸ್ತಿ. ಆ ಟೈಮಲ್ಲಿ ಒಬ್ರು ಗನ್ನರ್ ಬೇಕಿತ್ತು ಇವ್ರಿಗೆ ಪ್ರೊಟೆಕ್ಷನ್ ಕೊಡೋಕ್ಕೆ. ಇದೆಲ್ಲ ಒಂದು 10 ವರ್ಷ ಹಿಂದಿಂದೆಲ್ಲ. ಈಗೆಲ್ಲ ಬಿಡಿ, ಈಗಿದು ಬೇರೆ ಥರ ಆಗೋಗಿದೆ. ಆ ಕಾಲದಲ್ಲಿ ನಾವು 50-50ಯಲ್ಲಿ ನಾನು ಉಳ್ಕೊಂಡಿದ್ದೀನಿ, ಅವರು ಉಳ್ಕೊಂಡಿದ್ದೀವಿ. ಆಮೇಲೆ ಅಂತ ಒಬ್ಬ ಅವನ್ನ ಸರ್ಕಾರ, ಅರಣ್ಯ ಇಲಾಖೆ ಮತ್ತು ಲೋಕಲ್ ಜನಗಳು, ನಮ್ಮ ರೈತರು, ಪ್ಲಾಂಟರ್ಗಳು ಎಲ್ಲರೂ ಅವ್ರನ್ನ ಬಳಸ್ಕೊಂಡ್ರು. ಬರೀ ಫಾರೆಸ್ಟ್ ಮಾತ್ರ ಅಲ್ಲ, ಅಂತ ಮನುಷ್ಯನಿಗೆ ಒಂದು ಮರಣೋತ್ತರ ಪ್ರಶಸ್ತಿ ಅಂತ ಕೊಡ್ತಾರೆ, ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರೆ, ಮರಣೋತ್ತರ ಕೊಡ್ತಾರೆ, ಮರಣೋತ್ತರ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟೆ ಕೊಡ್ತಾರೆ. ಆಕಸ್ಮಿಕವಾಗಿ ಅವರು ಡ್ಯೂಟಿ ಮಾಡೋತ್ತಿಗೆ ಸತ್ತೋದಾಗ ಆಮೇಲೆ ಅದೊಂದು ವೀರಮರಣನೇ. ಹೇಗೆ ಬಾರ್ಡ್ರಲ್ಲಿ ಸೈನಿಕರು ಹೋರಾಡಿ ಇವರು ಟೆರರಿಸ್ಟ್ಗಳ ಹತ್ರ ಆಗಲಿ ಇಲ್ಲ ವೈರಿ ಸೈನಿಕರ ಹತ್ರ ಹೋಗಿ ಸಾಯ್ತಾರೆ, ಇವರು ಅದೇ ರೀತಿ ಸತ್ತೋಗಿದ್ದು.
ಸೈನಿಕರು
ಅದು ಇವರು ಸುಮ್ಮನೆ ಮನೇಲೆಲ್ಲ ಮಲಗಿದಾಗ ಏನು ಹಾರ್ಟ್ ಅಟ್ಯಾಕ್ ಆಗಿ ಬೇರೆ ಥರ ಆಗಿದ್ದಲ್ಲ. ಅವ್ರು ಕೆಲಸ ಮಾಡ್ತಲೇ, ಅದು ರಿಟೈರ್ಡ್ ಆದಮೇಲೂ ಕೆಲಸ ಮಾಡಿದ್ರು. ಅವರಿಗೂ ಅರ್ಜುನನಷ್ಟೇ ವಯಸ್ಸು ಅದಕ್ಕಿಂತ ಜಾಸ್ತಿ ಆಗಿತ್ತು. ಅವರಿಗೆಲ್ಲೂ ಅವ್ರನ್ನ ದುಡಿಸ್ಕೊಂಡ್ರು ಇವರು. ಸರ್ಕಾರ
ಯಾವತ್ತೂ ಕಾಯಮು ಮಾಡಲಿಲ್ಲ, ಏನಿಲ್ಲ, ಪೆನ್ಷನ್ ಇಲ್ಲ, ಏನೇ
ಕಾಯಮ ಮಾಡಲಿಲ್ಲ, ಅವರಿಗೆ ಪೆನ್ಷನು ಇಲ್ಲ, ಏನೂ ಇಲ್ಲ. ಅವ್ರಿಗೆ ಈಗ ಒಂದು ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು. ನಾನು ನಿನ್ನೆ ನೋಡಿ, ಅದಕ್ಕೆ ಕಾಕತಾಳೀಯ ಅಂತಾರೆ, ನಿನ್ನೆ ನಾನು ಮಗ ಮೋಹಿತಕ್ಕೆ ಫೋನ್ ಮಾಡಿದೆ. ನೋಡು ಮೋಹಿತ, ನಿಮ್ಮ ಮಗ್ಗೆ ಗ್ರಾಮದಲ್ಲಿ ಒಂದು ಸರ್ಕಲ್ ಇದೆ, ಆ ಸರ್ಕಲ್ಲಿಗೆ ನಿಮ್ಮ ತಂದೆ ಸ್ಟ್ಯಾಚ್ಯೂ ಇಡಬೇಕು. ಇಲ್ಲ ಸರ್ಕಾರ ಹೇಳಿದೆ ಅಲ್ಲೊಂದು ಬಸವಣ್ಣನ ಸರ್ಕಲ್ ಅಂತ ಇದೆ, ನಮ್ಮ ಊರಿಗೆ ಹೋಗಲಿ ಅಲ್ಲಿಗೆ ಮಾಡಿಕೊಡ್ತೀವಿ ಅಂತ. ಸರ್ಕಾರ ಬೇರೆ, ಸರ್ಕಾರ ಬೇರೆ, ನಾವೇ ಬೇರೆ. ನೀನು ಎಲ್ಲ ವರ್ಗದವರು, ಧರ್ಮ ಆ ಧರ್ಮ ಈಗ ಧರ್ಮ, ಅವ್ರನ್ನ ಇವ್ರನ್ನ ಹಿಂದೂ ಮುಸ್ಲಿಮ್ ಕ್ರಿಶ್ಚಿಯನ್ ಅಂತ ಎಲ್ಲರನ್ನೂ ಸೇರಿಸಿ ಒಂದು ಮೀಟಿಂಗ್ ಮಾಡು. ಮೀಟಿಂಗ್ ಕರಿ, ನಾನು ಬರ್ತೀನಿ, ನಾವು ಅಭಿಮಾನಿಗಳು ಬರ್ತೀವಿ. ಅದು ಎಷ್ಟು ಹಣ ಆಗಲಿ ಎತ್ತನ, ನಾವು ನಮ್ಮ ಕೈಯಲ್ಲಾದಷ್ಟು ಕೊಡ್ತೀವಿ, ಎಲ್ಲ ಸ್ಟ್ಯಾಚ್ಯೂ ಮಾಡಬೇಕು ಅಂತ. ಅದು ಮಾಡಬೇಕು, ಸರ್ಕಾರ ಮಾಡಿಲ್ಲ. ಈ ಡಿಸೆಂಬರಿಗೆ ಒಂದು ವರ್ಷ ಆಗ್ತದೆ. ಆಮೇಲೆ ಅವ್ರಿಗೆ ಈ ಸತಿ ಪ್ರಶಸ್ತಿ ಕೊಡ್ಬೇಕು ಅವರಿಗೆ. ಅವ್ರ ಮಗಗೆ ಇದೇ ಇವರು ಶ್ರೀಮಾನ್ ಶ್ರೀ ನಮ್ಮ ಅರಣ್ಯ ಸಚಿವರು ಖಂಡ್ರೆಯವರು ಬಂದಾಗ ನಾನು ಅಲ್ಲಿದ್ದೆ. ನಾನು ಹೇಳಿದೆ, ನನ್ನ ಹತ್ರ ಬಂದು ಮಾತಾಡಿದ್ರು. ನಾನು ಪರಿಚಯ ಮಾಡ್ಕೊಂಡು ಹೇಳಿದೆ, ನಾನು ಇದ್ದೆ ಸರ್, ನಾನು ಮುಂದೆ ಓಡ್ತಿದ್ದೆ, ಇವ್ರನ್ನ ಹಿಂದೆ ಇದ್ದರು, ಇವ್ರನ್ನ ಹಿಡಿದಿದ್ದು ನನ್ನ ಬಿಡ್ತು, ಇಲ್ಲ ಅಂದರೆ ಅವತ್ತು ಮೂರು ಜನ ನಾವು ಸತ್ತೋಗ್ತಿದ್ದು. ಓ ಹೌದಾ ಓ ಅಂತ ಹೇಳಿ ನನ್ನ ಬೆನ್ ತಟ್ಟಿರು. ಆವಾಗಲೂ ಅವರೊಂದು ಮಾತು ಹೇಳಿರು, ಇದ್ದ ಜನಗಳನ್ನೆಲ್ಲ ಉದ್ದೇಶಿಸಿ, ನಮ್ಮ ಎಲ್ಲ ಉದ್ದೇಶಿಸಿ ಹೇಳಿರು, ಅವ್ರ ಮಗಗೊಂದು ಕೆಲಸ ಕೊಡ್ತೀವಿ, ಸರ್ಕಾರಿ ಕೆಲಸ.
ಸರ್ಕಾರಿ ಕೆಲಸ.
ಅವ್ರ ಮಗ ಚಿಕ್ಕನು, ದೊಡ್ಡನೇನೋ ಇಂಜಿನಿಯರ್ ಆಗಿದ್ದಾನೆ, ಅವನಿಗೊಂದು ಕೆಲಸ ಕೊಡಬೇಕು. ಅವನಿಗೆ ಕೆಲಸ ಕೊಡಬೇಕು ಅಂದ್ರೆ ಅವನ್ನ ಈ ETF ಇದಕ್ಕೆ ಅದಕ್ಕಲ್ಲ, ETF ಅಂದ್ಕೊಳ್ಳೆ ನಂಗೊಂದು ನೆನಪಾಯ್ತು, ಅದು ಮತ್ತೆ ಮಾತಾಡ್ತೀನಿ. ಇವನಿಗೊಂದು ಕೆಲಸ ಕೊಡಬೇಕು, ಇವನಿಗೆ ಕೆಲಸ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಇಷ್ಟು ದಿವಸದವ್ರಿಗೆ ಏನು ಮಾಡ್ತಿದ್ದಾರೆ? ಬೇರೆಯವರಿಗೆಲ್ಲ ಕೊಡ್ತಾರೆ ಈಗ, ಆದ್ರೆ ಇವನಿಗೆ ಯಾಕೆ ಕೊಟ್ಟಿಲ್ಲ? ಅದು ಕೊಡಬೇಕು.
ಯಾರಿಗೆ? ಮೋಹಿತ್ ಅನ್ನೋ
ಮೋಹಿತ್ ಕೆಲಸ ಕೊಡ್ಬೇಕು, ಕೊಡ್ತೀನಿ ಅಂತಲೇ ಹೇಳೋಗಿದ್ರು. ಅವನಿಗೆಲ್ಲರ ಆಫೀಸಲ್ಲಿ ಕೆಲಸ ಕೊಡಲಿ. ETF ಕೆಲಸ ಅಂದರೆ ಅದಕ್ಕೆ ಅದೇನು ಪರ್ಮನೆಂಟ್ ಕೆಲಸ ಅಲ್ಲ, ETF ಆಗಲಿ.
ಇಂಡಿಯಾದಲ್ಲೇನೆ ಭಾರಿ ಫೇಮಸ್ ಡಾಕ್ಟರ್, ಆನೆ ಡಾಕ್ಟರ್ ಅಂದರೆ ಚಿಟಿಯಪ್ಪ ಅವರು. ಇದೆಲ್ಲದಕ್ಕಿಂತ ವಿಶೇಷವಾಗಿ ಅವ್ರ ಮೇಲೆ ಒಂದು ಡಾಕ್ಯುಮೆಂಟ್ರಿನೇ ಆಗಿದೆ ಹಿಂದಿಯಲ್ಲಿ, ಗ್ರೀನ್ ಆಸ್ಕರ್ ಸಿಕ್ಕಿದೆ ಯಾರು ಡಾಕ್ಯುಮೆಂಟ್ರಿ ಮಾಡಿದಾರೆ ಅವ್ರಿಗೆ. ಅವ್ರ ಬಗ್ಗೆ ಪುಸ್ತಕಗಳು ಬರೆದಿದ್ದಾರೆ, ಸಾವಿರಾರು ಆರ್ಟಿಕಲ್ ಬರೆದಿದ್ದಾರೆ, ಎಲ್ಲ ಬರೆದಿದ್ದಾರೆ. ತುಂಬಾ ವಿಶೇಷ ಅಂತ ಹೇಳಿದ್ರೆ ಅರಣ್ಯ ಇಲಾಖೆಯವರು ಇವತ್ತಿನವರೆಗೂ, ಇಲಾಖೆಯವರು ಎಸ್ಪೆಷಲಿ ಅವ್ರನ್ನ ರಾಜ್ಯೋತ್ಸವ ಪ್ರಶಸ್ತಿಗೆ ಯಾಕೆ ಪರಿಗಣಿಸಿಲ್ಲ? ಯಾಕಂದ್ರೆ ಹೊರ ರಾಜ್ಯದಲ್ಲಿ ಶುರು ಮಾಡಿದವರು ಅವ್ರ ಕಾರ್ಯಾಚರಣೆನ.
ನೋಡಿ, ಚಟ್ಟಿಯಪ್ಪ ಡಾಕ್ಟ್ರು ಅಂದರೆ ಅದರಲ್ಲಿ ಈ ಆನೆ ಹಿಡಿಯ ಇದರಲ್ಲಿ ಚಟ್ಟಿಯಪ್ಪ ಡಾಕ್ಟ್ರ್ ಮುಂದೆ ಈ ಇಂಡಿಯಾದಲ್ಲಿ ಯಾರೂ ಹುಟ್ಟಲಿಲ್ಲ, ಮುಂದೆನೂ ಹುಟ್ಟೋದಿಲ್ಲ. ಅವರವ್ರ ಒಂದೊಂದು ಕತೆಗಳು ಅವರವರ ಕೆಲವೇ ಇದರಲ್ಲಿ ಬದುಕಿ ಬಂದರೆ. ಇದೆಲ್ಲ ಈಗ ಏನು ನಡೀತಾ ಉಂಟು ಎಲ್ಲ ಕಡೆ ಇಂಡಿಯಾದಲ್ಲಿ ಎಲ್ಲವನ್ನೂ ಇವರಿಂದಲೇ ಶುರುವಾಗಿದ್ದು.
ಯಾರು? ಚಿಟಿಯಪ್ಪ.
ಚಟ್ಟಿಯಪ್ಪ ಡಾಕ್ಟರ್. ಚಟ್ಟಿಯಪ್ಪ ಡಾಕ್ಟ್ರನ್ನ ಈಗ ಅವರಿಗೊಂದು 64-65 ವರ್ಷ ಆಗಿರ್ಬೋದು. ಅವ್ರನ್ನ ಇವರು ಬಳಸ್ಕೋಬೋದು, ಬಳಸ್ಕೆ ಅಂತ ಇಲ್ಲ. ಮತ್ತೊಂದು ಅವ್ರನ್ನ ಏನು ವೆಂಕಟೇಶಣ್ಣನ್ನ ಬೆಳೆಸಿದ್ದೇ ಅವರು. ಎಲ್ಲೋ ಇದ್ದು ವೆಂಕಟೇಶಣ್ಣಗೆ ಹೋಗಿ ಇದು ಕೊಟ್ಟು, ರೈಫಲ್ ಕೊಟ್ಟು, ಇದು ಕೊಟ್ಟು, ಡಾಟ್ ಮಾಡ ಇದನ್ನ ಕೊಟ್ಟು ಹೋಗಿ ಹೊಡಿ ಅಂತ ಹೇಳಿ ಹೊಡಿಸಿದ್ದು ಇವರೇ. ಚೆಟ್ಟಿಯಪ್ಪ ಕರ್ದು ಹೊಡಿ ಹೋಗಿ ನೀನು ಅಂತ ಆ ಥರ ವೆಂಕಟೇಶಣ್ಣನ ಬೆಳೆಸಿ ಅವರೇ ಬೆಳೆಸಿದ್ದು. ಇಂಥ ವ್ಯಕ್ತಿನ ಈಗ ಇವರು ಮೂಲೆ ಗುಂಪು ಮಾಡೋದು ಸರಿಯಲ್ಲ. ನೋಡಿ, ಇವ್ರ ಬಗ್ಗೆ ಬುಕ್ಸ್ಗಳು ಬರೆದಿದ್ದಾರೆ, ಸಿನಿಮಾಗಳಾಗಿದೆ, ಆಮೇಲೆ ಕೆಲವರೆಲ್ಲ ಡಾಕ್ಯುಮೆಂಟ್ರಿ ಮಾಡಿ ಅವರಿಗೆಲ್ಲ ಅವಾರ್ಡೆಲ್ಲ ತೆಗೆದು ಇಟ್ಕೊಂಡಿದ್ದಾರೆ. ಆಮೇಲೆ ಚೆಟ್ಟಿಯಪ್ಪ ಡಾಕ್ಟ್ರು ಅಂದರೆ ಅದಕ್ಕೆ ಇನ್ನೊಂದು ಹೆಸರು ಚೆಟ್ಟಿಯಪ್ಪ ಡಾಕ್ಟ್ರಿಗೆ. ಚೆಟ್ಟಿಯಪ್ಪ ಡಾಕ್ಟ್ರಿಗೆ ಅವರೇ ಸಾಟಿ, ಅವ್ರಿಗೆ ಇನ್ಯಾರೂ ಇಲ್ಲ. ಅವ್ರನ್ನ ಹೇಗೆ ಮಹಾಭಾರತದಲ್ಲಿ ಭೀಷ್ಮ ಇದ್ದ ಹಾಗೆ ಕಾರ್ಯಾಚರಣೆಗೆ ಭೀಷ್ಮ ಪಿತಾಮಹ ಇದ್ದಂಗೆ ಇವರು. ಮನುಷ್ಯನ್ನ ಇವರು ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಇವರಿಗೂ ಅಷ್ಟೇ, ಇವರಿಗೂ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಸರ್ಕಾರ. ಅವ್ರನ್ನ ಮತ್ತೆ ಅವ್ರು ರಿಟೈರ್ಡ್ ಆದ ಕೂಡಲೇ ಏನು ಅವ್ರನ್ನ ಆ ಮೂಲೆ ಗುಂಪು ಮಾಡೋದು ಸರಿಯಲ್ಲ. ಅವ್ರಿಗೆ ಬೇರೆ ಯಾವ್ದಾರ ಒಂದು ಹುದ್ದೆ ಕೊಟ್ಟು ಇಡೀ ಕರ್ನಾಟಕದಲ್ಲಿ ಆನೆಗಳ ಬಗ್ಗೆ, ಆನೆಗಳ ಕಾರ್ಯಾಚರಣೆ ಇನ್ನೇನಾರ ಏನೇ ಇದ್ದರೂ ಇವ್ರನ್ನೇ ಮುಖ್ಯಸ್ಥರನ್ನಾಗಿ ಮಾಡಬೇಕು, ಇಲಾಖೆ ಹುದ್ದೆ ಕೊಡ್ಬೇಕು. ಈಗ ನೋಡಿ, ಅವರು ಹುಷಾರಿಲ್ದಲೆ ಈಗಾಗಲೇ ಒಂದು 15-20 ದಿವಸದಿಂದ ಮಲಗಿದ್ದಾರೆ. ಈಗ ಅವ್ರನ್ನ ಯಾರು ಕೇಳೋರಿಲ್ಲ. ಆಮೇಲೆ ಸರ್ಕಾರ ಯಾರೇ ಅರಣ್ಯ ಅಧಿಕಾರಿಗಳಾಗಿರ್ಬೋದು, ಅದರಲ್ಲೂ ಅರಣ್ಯ ನೌಕರರಾಗ್ಬೋದು, ETF ಆಗಿರ್ಬೋದು, ಗಾರ್ಡ್ಗಳಾಗಿರ್ಬೋದು, ರೇಂಜರ್ಗಳಾಗಿರ್ಬೋದು, ಅವ್ರನ್ನೆಲ್ಲ ಬಳಸ್ಕೊಂಡು ತೆಗೆದು ಬಿಸಾಕೋದು ಸರಿಯಲ್ಲ. ಅವ್ರನ್ನ ರಿಟೈರ್ಡ್ ಆದಮೇಲೂ ಅವ್ರಿಗೆ ಏನಾರ ಒಂದು ಹುದ್ದೆ ಕೊಟ್ಟು ಅಂತ ಒಳ್ಳೆ ಸರ್ಕಾರ ನೋಡ್ಕೋಬೇಕು. ಅವರಿಂದ ಎಷ್ಟು ಜನ ಇಲ್ಲ ಒಂದು ಅಕಾಡೆಮಿ ಥರ ಏನಾರ ಮಾಡಿ ಅವ್ರನ್ನ ಮುಖ್ಯಸ್ಥ ಮಾಡಿ. ಆ ಅಭಿಮನ್ಯು ಆನೆ ಇಲ್ಲ ಅಂದರೆ ಈಗ ಮುಂದೆ ಯಾವ ಆನೆನೂ ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ.
ಕಾಡಾನೆ ಕಾರ್ಯಾಚರಣೆಗೆ
ಅಂತ ಆನೆನೂ ಬೆಳೆಸಲಿಲ್ಲ. ಈಗ ಹೇಗೆ ಅಭಿಮನ್ಯು ಹಾಗೆ ಚೆಟ್ಟಿಯಪ್ಪ ಹಾಗೆ ವೆಂಕಟೇಶಣ್ಣ. ವೆಂಕಟೇಶಣ್ಣ ದುರಂತ ಮರಣ ಆಯಿತು. ಅವ್ರನ್ನು ಸರ್ಕಾರ ಏನು ಬರೀ ಬಳಸ್ಕೊಂಡಿದ್ದೆ ಬಿಟ್ಟರೆ ಅವ್ರಿಗೆ ಏನು ಲಾಸ್ಟಿಗೆ ಅದೇ ಒಂದು ಪಿಂಚಾಣಿನ ಕೊಡಲಿ, ಹೋಗಲಿ, ಅವ್ರ ಮಗಗಾರ ಒಂದು ಕೆಲಸ ಕೊಡ್ತೀವಿ ಅಂತ ಹೇಳುವಾಗೆ ಇರ್ತಾನೆ, ಕೊಡಲಿ. ಇವ್ರ ಮನ್ಸಲ್ಲಿ ಇರ್ಬೋದು, ಹೋಗಿ ETFಗೆ ಅವನೇ ಯಾಕೆ ಹೋಗ್ತಾನೆ? ಪರ್ಮನೆಂಟ್ ಜಾಬ್ ಕೊಡ್ಬೇಕು. ಅಪ್ಪನ್ನಂತೂ ಬಳಸ್ಕೊಂಡು ಅವರು ಅದರಲ್ಲೇ ಸತ್ತೋದ್ರು. ಹೋಗಿ ಮಗನಿಗಾರ ಒಂದು ಕೆಲಸ ಕೊಡಲಿ, ಅದಕ್ಕೊಂದು ಕೃತಜ್ಞತೆ ಒಂದು ಏನಾರ ಸಲ್ಲಿಸೋದು ಬೇಡವಾ?
ಸರ್ಕಾರಕ್ಕೆ ಇರಬೇಕಾಗಿತ್ತು.
ಇರಬೇಕು. ಅದ್ರ ಬಗ್ಗೆನೂ ನಾವೀಗ ಮಾತಾಡಕ್ಕೆ ಹೋಗ್ತೀವಿ,
ಚಿಟ್ಟಿಯಪ್ಪ ಅವರನ್ನು ಒಂದು ಸರ್ಕಾರ ಕೃತಜ್ಞತೆಯಿಂದ ನೋಡ್ಬೇಕಾಗಿದೆ. ಯಾಕಂದ್ರೆ ಆನೆ ಕಾರ್ಯಾಚರಣೆನೇ ಶುರು ಮಾಡಿದ್ದೆ ಅವರು ದೇಶದಲ್ಲಿ.
ನೋಡ್ಬೇಕು. ಹೌದು ಹೌದು,
ಅವರು ರಾಜ್ಯದ ಹೆಮ್ಮೆ ಆಗಿದಂಥವ್ರನ್ನ ಇವರು ಇವತ್ತಿನವರೆಗೂ ಗುರ್ತು ಹಿಡಿಲಿಲ್ಲ.
ಗುರ್ತು ಹಿಡೀಲಿಲ್ಲ. ಸರಿ, ರಿಟೈರ್ಡ್ ಆದ ಅರ್ಜುನನ್ನ, 64 ವರ್ಷದ ಅರ್ಜುನನ್ ಕಾಡಿ ಕರ್ಕೊ ಹೋಗ್ತಾರೆ. ಆದ್ರೆ ರಿಟೈರ್ಡ್ ಆದ ಇವ್ರನ್ನ ಯಾಕೆ ಆನೆ ಕಾರ್ಯಾಚರಣೆಗಾಗಲಿ ಬೇರೆದಕ್ಕಾಗಲಿ ಕರ್ಕೊಂಬಂದು ಒಂದು ಸಲಹೆ ತಗೋಬಾರ್ದು?
ಮಾರ್ಗದರ್ಶನ
ರಿಟೈರ್ಡ್ ಆಗಿಬಿಟ್ರೆ ಮುಗ್ದು ಬಿಡ್ತಾ? ಆದರೆ ಸರಿ, ರಿಟೈರ್ಡ್ ಆದ ಅರ್ಜುನ್ ಯಾಕೆ ಕರ್ಕೊಂಬಂದರು? RRTA ಅದೇ ಆಗಲಿ ಕೊಡ್ಬೇಕು. ನೋಡಿ, ಈಗ ETF ಅಂದ್ಕೊಳ್ಳಿ, ನಂಗೆ ನೆನಪಾಯ್ತು. ನಾನು ಮೊನ್ನೆ ಖಂಡ್ರೆ ಅವ್ರ ಹತ್ರ ಮಾತಾಡೋಣ ಅಂತ ಇದ್ದೆ. ಅದಕ್ಕಾಗಿ ನಾವು ಈಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನಮ್ಮದು ಈ ಕಡೆ ಈ ಭಾಗದವರೆಲ್ಲ ಒಂದು ಸ್ವಲ್ಪ ಜನ ಸೇರ್ಕೊಂಡು 3 ತಿಂಗಳಾದರೂ ETF ಹುಡುಗರಿಗೆ ಸಂಬಳ ಕೊಟ್ಟಿಲ್ಲ. ಈ ಹಿಂದೆ ಅದು ಮೂಡಿಗೆರೆ ತಾಲೂಕಾಗಿರ್ಬೋದು, ಇಲ್ಲ ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು, ಹಾಸನ ಜಿಲ್ಲೆ ಆಗಿರ್ಬೋದು, ಕೊಡಗು ಜಿಲ್ಲೆ ಆಗಿರ್ಬೋದು, ಕೊಟ್ಟಿಲ್ಲ ಹಣ. 3 ತಿಂಗಳಾಯ್ತು. ಅದರಲ್ಲಿ ಎಲ್ಲ ಪಾಪದ ಹುಡುಗರು. ಏನು ಭಾರಿ ಏನು ದೊಡ್ಡ ಕಾಫಿ ಪ್ಲಾಂಟರ್ಗಳು ಅಲ್ಲ, ಯಾರೂ ಅಲ್ಲ, ಎಲ್ಲ ಪಾಪದವರು ಹುಡುಗರುಗಳೇ ಜಾಸ್ತಿ.
ಅವ್ರು ಯಾಕೆ ಮಾಡ್ತಾರೆ?
3 ತಿಂಗಳಾದರೂ ಸಂಬಳ ಕೊಟ್ಟಿಲ್ಲ. ಕಳಸತಿ ಹೀಗೆ ಆಗಿತ್ತು, ಪೇಪರು ಟಿವಿಗೆ ಎಲ್ಲ ಹಾಕಿ ಏನೇನೋ ಮಾಡಿ ಅಂತೂ ಕೊಟ್ಟರು ಸರ್ಕಾರ ಫಸ್ಟ್ ಬಂದ ಸಮಯದಲ್ಲಿ. ಈಗ ಏನಾಗಿದೆ, ಯಾಕೆ ಕೊಟ್ಟಿಲ್ಲ? ಅವ್ರು ಏನು ಮಾಡೋದು? ಮೋಟ್ರ್ ಬೈಕಿಗೆ ಪೆಟ್ರೋಲ್ ಹಾಕಬೇಕು, ಮನೆಯವ್ರನ್ನ ಸಾಕ್ಬೇಕು, ಹೆಂಡತಿ ಮಕ್ಳು ಸಾಕ್ಬೇಕು, ಫೀಸ್ ಕಟ್ಟಬೇಕು, ಅವರು ಹೊಟ್ಟೆಪಾಡು, ಪೆಟ್ರೋಲ್ ಎಲ್ಲಿಂದ ತರೋದು?
ಏನು ಸಂಬಳ ಲಕ್ಷ ರೂಪಾಯಿ ಅಲ್ಲಲ್ಲ,
ಹಾಂ, ಕೊಡೋದು 15,000, ಅದರಲ್ಲೂ ಒಂದು 2-3 ಸಾವಿರ ಮಧ್ಯದಲ್ಲಿ ಯಾರೋ ತಿಂತಾ ಇದ್ದಾರೆ. ಇದು ಸಿಕ್ಕದು 12-13 ಸಾವಿರ ಅಷ್ಟೇ. ಈಗ ಅದನ್ನ ನಾವೇನಾರ ಮಾತಾಡಿಕೊಳ್ಳೆ ಈ ಇಲಾಖೆ ಕಣ್ಣಲ್ಲಿ ಉರಿ ಬಂದ್ಬಿಡ್ತಲ್ಲ, ಕೆಂಪಾಗ್ಬಿಡ್ತದೆ. ಹೋ, ಅವ್ರು ಯಾರು ಮಾತಾಡಕ್ಕೆ, ಇವ್ರು ಯಾರು? ಅವರೆಲ್ಲ ನಮ್ಮ ಹಳ್ಳಿ ಹುಡುಗರು, ನಾವು ಮಾತಾಡ್ಲೇಬೇಕು. ಏನು ಟೌನ್ ಹುಡುಗರು ಇದ್ದಾರಾ? ಯಾರು ಇದ್ದಾರೆ? ಟೌನ್ ಹುಡುಗರು ಯಾರು ಇಲ್ಲ, ಎಲ್ಲ ಇದೇ ಭಾಗದವರು ಎಲ್ಲ ಕೆಲಸ ಮತ್ತೆ ಹೇಳೋದಂತೆ, ಏ ರಜಾ ಹಾಕಿ, 2-3 ದಿವಸ ರಜಾ ಹಾಕಿ ಅಂತ.
ಇದೇ ಭಾಗದವರು ಸಕಲೇಶ್ಪುರ.
ಅದು ಯಾಕೆ ಅಂತ ನಂಗೆ ಗೊತ್ತಿಲ್ಲ.
ಅದು ಮಾಸ್ಟರ್ ರೋಲ್ ಅಂತ ಇರುತ್ತೆ. 30 ದಿವಸ ಕೆಲಸ ಮಾಡಿದ್ರೆ ಪರ್ಮನೆಂಟ್ ಮಾಡಬೇಕಾಗುತ್ತೆ ಕೆಲಸಕ್ಕೆ, ಸರ್ಕಾರಿ ಕೆಲಸದಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಅವ್ರನ್ನ 21 ದಿವಸ ಕೆಲಸ ಮಾಡಿಸೋದು
ಈಗ 30 ದಿವಸ ಕೆಲಸ ಮಾಡಿದ್ರೆ ಅವ್ನು ಪರ್ಮನೆಂಟ್ ಮಾಡ್ಬೇಕಾಗ್ತದಲ್ಲ, ಅದಕ್ಕೆ ಒಂದು ಒಂದು ಹಾಂ
ಪೂರ್ತಿ ಲೇಬರ್ ಲಾ ಪ್ರಕಾರ. MR ಅಂತಾರೆ ಮಾಸ್ಟರ್ ರೋಲ್.
MR ಲಾ ಪ್ರಕಾರ ಈಗ ಒಂದು 20 ದಿವಸ 22 ದಿವಸ ಮಾಡಿದ್ರೆ ಅದು ಇಲ್ಲಲ್ಲ, ಹಾಗಾಗಿ ಇರ್ಬೋದು. ರಜಾ ಹಾಕು ಅಂತಾರಂತೆ, ಅದು ಇರಲಿ. ಈಗ ಸಂಬಳ ಅರ್ಜೆಂಟ್ ಕೊಡಬೇಕು ಸರ್ಕಾರ. ಮನೆಯಲ್ಲಿ ಬಡತನ, ತಂದೆ ತಾಯಿಗಳು ಎಲ್ಲ ಎಲ್ಲ ವಯಸ್ಸಾಗಿರೋರು, ಒಬ್ಬೊಬ್ಬರೇ ದುಡಿಯೋರು, ಕಾಡಲ್ಲಿ ಹೋಗ್ಬೇಕು, ಮಧ್ಯಾಹ್ನ ಊಟ ಇಲ್ಲ. ನೀವು ನನ್ನಂಥವ್ರು, ನಾನು ಅಂತಲ್ಲ, ನನ್ನಂಥವ್ರು ಸುಮಾರು ಜನ ಅವರಿಗೆಲ್ಲ ಹೋಟ್ಲಲ್ಲೆಲ್ಲ ತಿಂಡಿ ಎಲ್ಲ ಕಟ್ಟಿಸ್ಕೊಡ್ತಾರೆ. ಇಂತಲ್ಲಿಗೆ ಹೊರಟಿವಿ ಅಣ್ಣ ಅಂತಾರೆ, ತಗ ನೀರು ಇಟ್ಕ, ತಗ ಫುಡ್ ಏನಾದ್ರು ತಗೊಂಡು ಹೋಗು ಅಂತ. ನಾನು ಮಾತ್ರ ಅಲ್ಲ, ನನ್ನಂಥವ್ರು ಸುಮಾರು ಜನ ಕೊಟ್ಟು ಕಳಿಸ್ತಾರೆ. ಪಾಪ ಅವ್ರು ಏನು ತಿನ್ನೋದು, ಎಲ್ಲಿ ತಿನ್ನೋದು? ಒಂದು ಕಾಡೊಳಗೆ ಹೋದ್ರೆ ಆನೆ ಬಾಲ ಹಿಡ್ಕೊಂಡು ಹೋಗ್ಬೇಕು. ಈಗ ನೋಡಿ, ಇದೇ ಥರದ್ದು ಗೌಡಳ್ಳಿಯಲ್ಲಿ ಕಾರ್ತಿಕ್ ಅನ್ನೋ ಹುಡುಗ ಆನೆ ಓಡ್ಸೋಕೆ ಹೋಗಿ ಆನೆ ತುಣು ಸಾಯಿಸ್ತು. ಆ ಒಬ್ಬನೇ ಮಗ, ಆ ತಾಯಿಗೆ ಮಕ್ಕಳು ಇಲ್ಲ, ಆಮೇಲೆ ಅವನಿಗೆ ತಂದೆ ಇರಲಿಲ್ಲ. ಆ ಅಮ್ಮ ಈಗಲೂ ಒಂಟಿ ಕುತ್ಕೊಂಡು ಅಳ್ತಾ ಕೂತಿರು. ಏನು ಕೊಟ್ರಿ ಇವರು?
ಮೊನ್ನೆ ನೀವು ಒಂದು ಈಶ್ವರ ಖಂಡ್ರೆ ಅವರು ನಿಮ್ಮ ಗುದ್ದಲಿ ಪೂಜೆಗೆ ಬಂದಿದ್ರು.
ಹೌದು,
ಆ ಸಮಯದಲ್ಲಿ ನೀವೇನೋ ಒಂದು ಕೊಡ್ತಾ ಇದ್ರಂತ ಭಾರಿ ಸುದ್ದಿ ಆಯ್ತು. ಏನ್ ಸರ್?
ಒಂದು ಮನವಿ ಪತ್ರವನ್ನು ಓದಿ ಆಮೇಲೆ ನಾನು ಹೇಳ್ತೀನಿ. ದಿನಾಂಕ 6/7/2024, ಈಶ್ವರ ಎಚ್.ಎಂ. ವಿಕ್ರಮಗೌಡ, ಪರಿಸರವಾದಿ ಮತ್ತು ಕರ್ನಾಟಕ ರಾಜ್ಯ ಕಾಡಾನೆಗಳ ರಕ್ಷಣಾ ಸಂಘದ ಅಧ್ಯಕ್ಷರು.
ಅರ್ಜುನ ಆನೆಯ ಸಮಾಧಿಯನ್ನು, ಅಂದರೆ ಅರ್ಜುನ ಆನೆಯ ಈಗಿರುವ ಸಮಾಧಿಯಿಂದ ಮೂಳೆಗಳನ್ನು ತೆಗೆದು ಆ ಎಲ್ಲ ಮೂಳೆಗಳನ್ನು ಸೇರಿಸಿ ಬೆಂಗಳೂರು ಅರಣ್ಯ ಭವನದಲ್ಲಿ ಇಲ್ಲವೇ ಮೈಸೂರು ಅರಮನೆ ಆವರಣದಲ್ಲಿ ಅಸ್ಥಿಪಂಜರ ಸ್ಕೆಲಿಟನ್ ನಿಲ್ಲಿಸಬೇಕಾಗಿ ಕೊಳ್ಳುತ್ತೇವೆ. ಈಗ ಇರುವ ಸ್ಥಳ ಸುರಕ್ಷಿತವಲ್ಲದ ಕಾರಣ ಅರ್ಜುನ ಆನೆಯ ಮೂಳೆಗಳನ್ನು ಕಳ್ಳರು ಕದಿಯುವ ಸಾಧ್ಯತೆ ಇದೆ. ಅರಮನೆಯ ಆವರಣದಲ್ಲಿ ಈ ಅಸ್ಥಿಪಂಜರ ಮಾಡಿದರೆ ಅದೊಂದು ಸಾವಿರಾರು ಪ್ರವಾಸಿಗರಿಗೆ ನೋಡಲು ಮತ್ತು ಕಳ್ಳರಿಂದ ಅರ್ಜುನನ ಮೂಳೆಗಳನ್ನು ರಕ್ಷಿಸಲು ಸಾಧ್ಯವಾಗುತ್ತದೆ. ಅರ್ಜುನನ ದುರಂತ ಸಾವಿಗೆ ಒಂದು ನ್ಯಾಯ ಒದಗಿಸಿದಂತೆ ಆಗುತ್ತದೆ. ತಮ್ಮ ವಿಶ್ವಾಸಿ ಎಚ್.ಎಂ. ವಿಕ್ರಮಗೌಡ, ಸಕಲೇಶ್ಪುರ. ಇಡಬೇಕು. ಇದೆಲ್ಲ ಈ ಬೇರೆ ಕಡೆ ಎಲ್ಲ ಮಾಡಿಟ್ಟಿದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ಅದು ಯಾವ ಮಠ ಅಂತ ನಂಗೆ ಗೊತ್ತಾಗಲಿಲ್ಲ, ಗೊತ್ತಿಲ್ಲ, ಮರ್ತೋಯ್ತು. ಅಲ್ಲಿ ಒಂದು ಮಠದ ಆನೆ ಸತ್ತೋದಾಗ ಆ ಗುರುಗಳು ಅದನ್ನ ಅದರದ್ದು ಮೂಳೆಯನ್ನೆಲ್ಲ ತೆಗೆದು ಅಲ್ಲಿ ಈ ಥರ ಅಸ್ಥಿಪಂಜರ ಮಾಡಿಟ್ಟಾರೆ. ಈಗ ಅರ್ಜುನಂದು ಉಂಟಲ್ಲ, ಅರ್ಜುನಂದು ಕೋರೆ ಒಂದಿಷ್ಟು ಕತ್ತರಿಸಿದ್ದಾರೆ, ಅದು ತಗೊಂಡೋಗಿದ್ದಾರೆ. ಇನ್ನು ಉಳಿದಿದ್ದು ಇಲ್ಲಿ ಒಳಗಡೆ ಇಷ್ಟುದ್ದ ಇದೆ, ತಲೆ ಇದೆ. ಅದಕ್ಕೆ ಸ್ಕ್ರೂ ಇಲ್ಲ ಬೋಲ್ಟ್ ನೆಟ್ ಏನಾದ್ರು ಫಿಟ್ ಮಾಡಿ ಅದನ್ನ ಕೋರೆಗಳನ್ನ ಇದು ಮಾಡಿ ಈ ರೀತಿ ಮಾಡಿ ಇಡಬೇಕು. ಇದು ಸುಮ್ಮನೆ ಅರ್ಜುನನ ಮೂಳೆ ಅಲ್ಲಿ ಕುಂಬಾಗಿ ಹಾಳಾಗೋಕ್ಕಿಂತ ಇನ್ನೂ ನಮ್ಮ ಚಿಕ್ಕ ಮಕ್ಕಳು ಇರ್ಬೋದು, ಹುಡುಗರು ಇರ್ಬೋದು, ಅರ್ಜುನನ ಅಭಿಮಾನಿಗಳು ಲಕ್ಷಾಂತರ ಕೋಟ್ಯಾಂತರ ಜನ ಇದ್ದಾರೆ. ದಿನ ಬಂದು ಅದನ್ನ ನೋಡ್ತಾರೆ. ಆಮೇಲೆ ಅರ್ಜುನ ನಮ್ಮ ಎದುರಿಗೆ ಇದ್ದಂಗೆ ನಮಗೆ ಅನಿಸ್ತದೆ. ಸುಮ್ಮನೆ ಅದನ್ನ ಕುಂಬಾಗಿ ಅಲ್ಲಿ ಯಾರೋ ಕಳ್ಳರು, ಅಲ್ಲಿ ಯಾವುದೇ ಭದ್ರತೆ ಇಲ್ಲ. ಅರ್ಜುನ ಸತ್ತು ಇನ್ನೂ ಒಂದು ವರ್ಷ ಆಗಿಲ್ಲ, ಇನ್ನೊಂದು ವರ್ಷ ಬಿಟ್ಟು ಅದನ್ನ ಮೂಳೆ ತೆಗಿಬೋದು, ಮೂಳೆ ಎಲ್ಲ ಬಿಟ್ಟು ಹೋಗ್ತದೆ. ಈಗ ಡಿಸೆಂಬರಿಗೆ ಒಂದು ವರ್ಷ ಆಗ್ತದೆ, ನೆಕ್ಸ್ಟ್ ಬೇಸಿಗೆಲ್ಲ ಅದ್ರ ನೆಕ್ಸ್ಟ್ ಬೇಸಿಗೆಲ್ಲ ತೆಗಿಬೋದು. ಅಷ್ಟೊತ್ತಿಗೆ ಏನು ಕುಂಬ ಆಗಲ್ಲ. ಅದನ್ಯಾಕೆ ಭೂಮಿಯಲ್ಲಿ ಬಿಡಬೇಕು? ಈ ರೀತಿ ಮಾಡಿ ಇಡ್ಬೋದಲ್ಲ. ಈಗ ಸದ್ಯದಲ್ಲಿ ನಾಳೆ ನಾಡ್ದ್ರಲ್ಲಿ ಅಧಿವೇಶನ ಮುಗಿಯೋದ್ರೊಳಗೆ ನಾವು ಮೀಟ್ ಆಗ್ತೀವಿ. ಆಮೇಲೆ ದಯವಿಟ್ಟು ಇದನ್ನ ನೋಡ್ತಾ ಇರೋರು ಕೋಟ್ಯಾಂತರ ಜನರು ಏನಿದ್ದೀರಿ, ಇದನ್ನ ಮೂಳೆನೆಲ್ಲ ತೆಗೆದು ಇದೇ ರೀತಿ ಸ್ಕೆಲಿಟನ್ ಮಾಡಿ ಇಲ್ಲ ಅಸ್ಥಿಪಂಜರ ಮಾಡಿ ಮಾಡಬೇಕು. ಅದನ್ನ ಮೈಸೂರು ಅರಮನೆಯಲ್ಲೇ ಇಡಬೇಕು. ಆವಾಗ ಸಾವಿರಾರು ಜನ ಬಂದು ನೋಡ್ತಾರೆ. ಆಮೇಲೆ ತಾವೆಲ್ಲರೂ ದಯವಿಟ್ಟು ಸರ್ಕಾರಕ್ಕೆ ಒತ್ತಾಯಿಸಿ, ದೊಡ್ಡ ದೊಡ್ಡ ಪರಿಸರವಾದಿಗಳು ಗಾರರು ಎಲ್ಲ ಇದ್ದೀರಿ, ಅವರಿಗೆಲ್ಲ ನಂದೊಂದು ಮನವಿ, ಮಣ್ಣಲ್ಲಿ ಮಣ್ಣಾಗಿ ಅದು ಕುಂಬಾಗಿ ಹೋಗೋದು ಬೇಡ. ಅದನ್ನ ಮುಂದಿನ ತಲೆಮಾರಿನರೆಲ್ಲರೂ ನೋಡುವಂತಾಗಲಿ. ತಾವೆಲ್ಲರೂ ಒತ್ತಾಯ ಮಾಡಬೇಕಾಗಿ ನಾನು ಈ ಮೂಲಕ ಕೇಳಿಕೊಳ್ತೀನಿ, ವಿನಂತಿಸ್ತೀನಿ.